ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಸಮನ್ವಯ ಸಭೆ. ಇನ್ನೇನು ಲೋಕಸಭಾ ಚುನಾವಣೆಯ ಹತ್ತಿರವಾಗುತ್ತಿದ್ದಂತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಸಮನ್ವಯ ಸಭೆ ನಡೆಯಿತು. ಹೆಸರಘಟ್ಟ ಹೋಬಳಿಯ ತರಪನಹಳ್ಳಿಯಲ್ಲಿರುವ ಹನುಮಕ್ಕ ಗಿರಿಯಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆದ ಸಭೆಯಲ್ಲಿ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮಾತನಾಡಿ, ದೇಶದ ಹಿತಾಸಕ್ತಿ ಪ್ರಮುಖವಾಗಿದ್ದು, ಈ ದೃಷ್ಟಿಯಲ್ಲಿ ನರೇಂದ್ರ ಮೋದಿ ಮತ್ತು ಮತ್ತೊಮ್ಮೆ ಪ್ರಧಾನಿಯಾಗಲು ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರುಗಳು ಒಟ್ಟಿಗೆ ಮನೆ ಮನೆಗೆ ತೆರಳಿ ಮೋದಿ ಅವರ ಸಾಧನೆಗಳನ್ನು ತಿಳಿಸಿ ತಮ್ಮ ಬೂತ್ಗಳಲ್ಲಿ ಎಲ್ಲವನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣಾ ಪ್ರಚಾರ ನಡೆಸುವಂತೆ ಕಿವಿ ಮಾತು ಹೇಳಿದರು. ಭಾನುವಾರ ಬೆಳಗ್ಗೆ ಪಟಾಲಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಅಧಿಕೃತವಾಗಿ ಚುನಾವಣಾ ಪ್ರಚಾರವನ್ನ ಆರಂಭಿಸಿರುವುದಾಗಿ ಶಾಸಕರು ತಿಳಿಸಿದರು. ಜೆಡಿಎಸ್ನ ಮಾಜಿ ವಿಧಾನ ಪರಿಷತ್ ಸದಸ್ಯ ಎ ಕೃಷ್ಣಪ್ಪ ಮಾತನಾಡಿ, ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ಆದೇಶದಂತೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳ ವೈಮನಸ್ಸನ್ನ ಮರೆತು ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲು ಶ್ರಮಿಸಬೇಕು ಎಂದು ಕರೆ ನೀಡಿದರು. ಈ ಸಮನ್ವಯ ಸಭೆಯಲ್ಲಿ ಮಾಜಿ ವಿಧಾನಸಭಾ ಪರಿಷತ್ ಸದಸ್ಯ ಎ ಕೃಷ್ಣಪ್ಪ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಹನುಮಯ್ಯ, ಜೆಡಿಎಸ್ ಯಲಹಂಕ ಅಧ್ಯಕ್ಷ ಕೃಷ್ಣಪ್ಪ, ಸತೀಶ್ ಕಡತ ಮೇಲೆ, ಹೊಸಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ಬಿ ರಮೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಿಜೆಪಿ ವತಿಯಿಂದ NDA ಅಭ್ಯರ್ಥಿಯಾಗಿ ಸುಧಾಕರ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಈ ಸ್ಪರ್ಧೆಯನ್ನ ಜೆಡಿಎಸ್ ಮತ್ತು ಬಿಜೆಪಿ ಇಬ್ಬರು ಸಮಾನ ಮನಸ್ಸಿನ ಚುನಾವಣೆ ನಡೆಸಬೇಕಾಗಿದೆ. ಇದು ಹೊಸ ಪ್ರಯೋಗ. ಮೊದಲು ನಾವು ನಿಮ್ಮನ್ನ ನೀವು ನಮ್ಮನ್ನ ವಿರೋಧಿಸುವಂತ ಕಾಲ ಹೋಯ್ತು. ಇವತ್ತು ಏನಪ್ಪಾ ಅಂದ್ರೆ ದೇಶದಲ್ಲಿ ಎಲ್ಲರ ಕೂಗು ಮೋದಿಯವರನ್ನ ಪ್ರಧಾನಿ ಮಾಡಬೇಕು ಅನ್ನೋ ಕೂಗಿನಿಂದ ವಿಶ್ವ ಮೆಚ್ಚಿದ ನಾಯಕರನ್ನಾಗಿ ನಮ್ಮ ಪಕ್ಷದ ನಾಯಕರಾದ ದೇವೇಗೌಡರು, ಕುಮಾರಸ್ವಾಮಿಯವರು ಎಲ್ಲರೂ ಒಪ್ಪಿ ಇವತ್ತು ರಾಜ್ಯದಲ್ಲಿ NDA ಅಭ್ಯರ್ಥಿಗಳಾಗಿ ನಾವು 28 ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅನ್ನ ಸ್ಪರ್ಧೆ ಮಾಡಿದ್ದೀವಿ. ಆ ಒಂದು ಭಾಗದಲ್ಲಿ ಜೆಡಿಎಸ್ ಪಕ್ಷಕ್ಕೆ 3, ಬಿಜೆಪಿಗೆ 25 ಅಂದ್ರೆ ಇದು ಜೆಡಿಎಸ್ ಬಿಜೆಪಿ ಅನ್ನೋ ಒಂದು ಇದು ಬರಲ್ಲ. NDA ಅಭ್ಯರ್ಥಿಗಳು, ನಮ್ಮ ಅಭ್ಯರ್ಥಿಗಳು. ಅದರಲ್ಲೂ ನಮ್ಮ ಕ್ಷೇತ್ರದಲ್ಲಿ SR ವಿಶ್ವನಾಥ್ರವರ ಪ್ರಯತ್ನ ತುಂಬಾ ಇದೆ. ಇವತ್ತು ಕ್ಯಾಂಡಿಡೇಟ್ ಆಗಿದ್ರೆ ವಿಜೃಂಭಣೆ ಇನ್ನೂ ಜೋರಾಗಿರ್ತಾ ಇತ್ತು. ಆದರೂ ಸಹ ಏನು ಮಾಡೋಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನದಂತೆ ಇವತ್ತು ಸುಧಾಕರ್ ಅವರು ನಮ್ಮ ಬಿಜೆಪಿ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳಾಗಿದ್ದಾರೆ. ಈ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಲೇಬೇಕು ಅನ್ನೋ ಪಣನ ನಾವೆಲ್ಲ ಇವತ್ತೇನು ತಾವೆಲ್ಲ ಕಾರ್ಯಕರ್ತ ಬಂಧುಗಳು ಬಂದಿದ್ದೀರಿ. ಅದರಲ್ಲೂ ಕಳೆದ ಬಾರಿ ಚುನಾವಣೆಯಲ್ಲಿ ಬೇರೆ ತರ ಆಯಿತು. ನಮ್ಮ ಪಕ್ಷ ಮತ್ತೆ ಕಾಂಗ್ರೆಸ್ ಸೇರಿದಾಗ.
ದೇಶದೆಲ್ಲೆಡೆ ಇರುವಂಥದ್ದು ನಮಗೆ ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ದೇವೇಗೌಡರು ಸಹ ಎಲ್ಲೋ ಒಂದು ಕಡೆ ಯೋಚಿಸಿ, ಇವತ್ತು ನರೇಂದ್ರ ಮೋದಿಯವರು ಇದು ದೇಶದ ಪ್ರಧಾನಿ ಆದರೆ ಒಬ್ಬ ಉತ್ತಮ ಪ್ರಧಾನಿ ಆಗ್ತಾರೆ, ದೇಶ ಒಂದು ಉತ್ತಮವಾದಂತಹ ಸ್ಥಾನಕ್ಕೆ ಮುನ್ನಡೆ ಹೋಗುತ್ತೆ. ಇದು ವಿಶ್ವಗುರು ಏನು ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರಿಗೆ ಬೆಂಬಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಎಲ್ಲ ನಮ್ಮ ಜೆಡಿಎಸ್ ಅವ್ರನ್ನ ಕರೆದು ಇವತ್ತು ಎಲ್ಲ ಒಂದು ಸಮನ್ವಯ ಸಮಿತಿ ಮುಖಾಂತರ 28 ಕ್ಷೇತ್ರದ ಎಲ್ಲರನ್ನು ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋಂಥ ಒಂದು ತೀರ್ಮಾನ ತಗೊಂಡಿದ್ದಾರೆ. ಈ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಹಿಂದೆ ನಾವು 8 ತಿಂಗಳುಗಳ ಹಿಂದೆ ಇವತ್ತು ಜೆಡಿಎಸ್ ಮತ್ತೆ ಈ ಒಂದು ಭಾಗದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಬಹಳ ಪ್ರಬಲವಾಗಿರುವಂತಹ ಎರಡು ಪಕ್ಷಗಳಲ್ಲಿ ಇವತ್ತು ಈ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಲ್ಲಿದೆ ಅಂತ ಹುಡುಕ್ಬೇಕಾಗತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಖಂಡಿತ ಇವತ್ತು ಏನು ನಮ್ಮ ಸುಧಾಕರ್ ಅವರು ಇವತ್ತು ನಮ್ಮ ಅಭ್ಯರ್ಥಿಯಾಗಿ ಬಂದಿದ್ದಾರೆ, ಬಿಜೆಪಿ ಅಭ್ಯರ್ಥಿಯಾಗಿ, ಇವತ್ತು ನಾವು ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು. ಮುಂದೆ ಅವರು ನರೇಂದ್ರ ಮೋದಿ ಅವರಿಗೆ ಒಂದು ಶಕ್ತಿ ತುಂಬಬೇಕು ಅನ್ನುವಂತ ಆಶಯ ನಮ್ಮೆಲ್ಲರ ನಿಮ್ಮೆಲ್ಲರದ್ದಾಗಿದೆ. ಇವತ್ತಿನ ಕೇವಲ ಒಂದು 10